ಶರಣರು ಈ ಜಾತಿ ಅನ್ನೋ ರೋಗದ ವಿರುದ್ಧ ನಿರಂತರವಾಗಿ ಎದ್ದು ನಿಲ್ತಾರ, ಧ್ವನಿ ಎತ್ತುತ್ತಾರ, ಬರೀತಾರ, ಫೈಟ್ ಮಾಡ್ತಾರ. ಅದೇ ರೀತಿಯಾಗಿ ಶಿಶುನಾಳ ಶರೀಫರು ಕೂಡ ಅನೇಕ ಅನುಭಾವ ಗೀತೆಗಳನ್ನ, ತತ್ವಪದಗಳನ್ನ ರಚನೆ ಮಾಡಿದ್ದಾರೆ. ಅವರ ತತ್ವಪದದೊಳಗ, ಪದ್ಯಗಳ ಒಳಗ ಒಂದು ಅಪರೂಪವಾದ ಗೀತೆ ಒಂದತಿ. ಆ ಗೀತೆ ಯಾವುದು, ಆ ಪದ್ಯ ಯಾವುದು ಅಂತಂದ್ರ ಸಮಾಜದ ವ್ಯವಸ್ಥೆಯನ್ನ ಅವರು ಟೀಕಾ ಮಾಡ್ತಾರ. ಈ ಸಮಾಜದ ಜಾತಿ ವ್ಯವಸ್ಥೆಯನ್ನ ಟೀಕಾ ಮಾಡಿ ಅವರು ಬರೀತಾರ. ಆ ಪದ್ಯವನ್ನ ನಿಮ್ಮ ಮುಂದೆ ಹೇಳಿಬಿಡ್ತೀನಿ. ಮೊದಲಿಗೆ, ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರುನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಅಯ್ಯ ಮನೆ ಮನೆ ತಿರುಗುವುದು ಬೆಕ್ಕು, ಲಿಂಗಾಯತರ ಮನೆಯಲ್ಲಿ, ಹಾರುವರ ಮನೆಯಲ್ಲಿ, ಕಮಟಗರ ಮನೆಯಲ್ಲಿ ಹಾಲು ನೆಕ್ಕುವುದು ಬೆಕ್ಕು. ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಒಕ್ಕಲಿಗರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿಯೊಳಗೆ ಸೇರಿಕೊಂಡಿರೋ ನಮ್ಮ ಆಚಾರವೆಲ್ಲ ಮೈಲಾರಲಿಂಗ ಮೈಲಾರಲಿಂಗ. ಅಯ್ಯ ಉತ್ತರಿ ಮಳೆ ಬಂದು ಸುತ್ತಿ ಸುತ್ತಿ ಹೊಡೆಯುವಾಗ ನೆತ್ತಿ ಮ್ಯಾಗಳ ನೀರು ಗಂಟಲಿ ಕಿಳಿಯಿತಲ್ಲೋ. ಅಯ್ಯ ಚರವೆಲ್ಲ ಸ್ಥಿತವಲ್ಲ, ನರಜನ್ಮ ಸ್ಥಿರವಲ್ಲ, ಆಡಿಕೊಳ್ಳಬ್ಯಾಡಿ ಬಡವರ ಬದುಕ ಕತ್ತಲ ಬೆಳದಿಂಗಳೊಳಗ. ಅಯ್ಯ ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಲ. ಅಯ್ಯ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತರಿ, ಇಂಥ ಜಾತಿಗಳ ಸಹವಾಸ ಮಾಡಲು ಬ್ಯಾಡಿ ಮೈಲಾರಲಿಂಗ. ಇದೊಂದು ಅದ್ಭುತವಾದ ಪದ ಅಂತ ಅನಿಸ್ತದ. ಯಾಕಂದ್ರ ಶರೀಫ್ ಸಾಹೇಬರ ಇನ್ನಿತರ ಪದಗಳಿಗೆ ಇದನ್ನ ಹೋಲಿಸಿದ್ರ ಇದರ ರಚನೆ ಭಿನ್ನವಾಗಿ ತೋರ್ತದ. ಶಿಶುನಾಳ ಶರೀಫರ ಅನುಭವ ಮತ್ತು ತತ್ವ ಪದಗಳಿಗಿಂತ ವಿಶೇಷವಾಗಿ ಈ ಪದ್ಯದೊಳಗ ವ್ಯಥೆ ಎದ್ದು ಕಾಣ್ತದ, ನೋವು ಎದ್ದು ಕಾಣ್ತದ. ಸಮಾಜದ ಕಾಳಜಿ, ಜಾತಿ ವ್ಯವಸ್ಥೆಯ ವಿರುದ್ಧ ಎದ್ದು ನಿಂತ ಧ್ವನಿ ಇದ್ರೊಳಗೆ ಎದ್ದು ಕಾಣ್ತದ. ಆದ್ರೆ ಶರೀಫರ ಅನೇಕ ಪದಗಳೊಳಗೆ ಇದ್ದಂಗ ಕೂಡ ಇದ್ರೊಳಗೂ ಒಂದು ಭೌತಿಕ ವಸ್ತುವಿನ ಮೇಲೆ ಹೋಲಿಕೆಯನ್ನ ಮಾಡಿ ಬರೀತಾರ ಅವರು. ಈ ಪದ್ಯ ಪ್ರಾರಂಭ ಮಾಡೋದ್ರೊಳಗ ಅರ್ಥ ವಿಸ್ತಾರವನ್ನ ಮಾಡ್ಕೊಂತ ಮಾಡ್ಕೊಂತ ಹೋಗ್ತಾರ ಅವ್ರು. ಬೆಕ್ಕಿಗೆ ಜಾತಿ ಇಲ್ಲ, ಸಸ್ಯಾಹಾರಿಗಳ ಮನೆಯೊಳಗ ಹಾಲು ನೆಕ್ತದ, ಮಾಂಸಾಹಾರಿಗಳ ಮನೆಯೊಳಗ ಮಾಂಸ ತಿಂತದ. ಹಿಂಗ ವಿವಿಧ ಜಾತಿಗಳೊಳಗಿರುವಂಥ ಆ ಆಚಾರಗಳಿಗೆ ಮೂಲ ಕಾರಣ ಆ ಮೈಲಾರಲಿಂಗ ಅಂದ್ರ ಪರಾತ್ಪರವಾದ ವಸ್ತು, ಅಂದ್ರ ದೇವರು ಅಂತ ಕರಿತೇವೆ ನಾವು. ಸಾವಿನ ಸಮಯ ಬಂದಾಗ ಜಾತಿ ಅನ್ನೋದು ಉಳಿತದೇನು? ಉಳಿಯಂಗಿಲ್ಲ. ಹಿಂಗಿರುವಾಗ ನಮ್ಮ ಆಚಾರ ದೊಡ್ಡದು, ನಮ್ಮ ವಿಚಾರ ದೊಡ್ಡದು, ನಾವು ದೊಡ್ಡ ಜಾತಿಯವರು ಅನ್ನೋದ್ರೊಳಗೆ ಏನ್ ಅರ್ಥ ಐತಿ ಅಂತ ಕೇಳ್ತಾರ ಅವರು. ಸಾವಿನ ಸಂಕೇತ ಆಗಿರಬಹುದಾದ ಬೆಕ್ಕಿಗೆ ಸಣ್ಣವರು ದೊಡ್ಡವರು ಅನ್ನೋ ಭೇದ ಇರಂಗಿಲ್ಲ. ಜಾತಿ ಗೀತಿ ಅನ್ನೋ ಪರಿಚಯನೂ ಇರೋದಿಲ್ಲ, ಮೇಲು ಕೀಳು ಅನ್ನೋದು ಗೊತ್ತಿರೋದಿಲ್ಲ. ಉತ್ತರ ನಕ್ಷತ್ರದೊಳಗೆ ಬರುವಂಥ ಮಳಿ ಆಗಸ್ಟ್ ಕೊನೆಯೊಳಗ ಸಂಭವಿಸ್ತದ. ಹಿಂಗಾಗಿ ಇದನ್ನ ಜಡಿಮಳಿ ಅಂತ ಕರಿತೇವೆ. ಈ ಮಳೆಯೊಳಗ ಸಿಕ್ಕಿ ಬಿದ್ದ ಮನುಷ್ಯನ ತಲೆಯೆಲ್ಲ ತೋದು ನೀರು ಗಂಟ್ಲು ಕಿಳಿತದ. ಇದೇ ರೀತಿಯೊಳಗ ಮನುಷ್ಯನ ಬದುಕಿನ ಕೊನೆ ಯಾವಾಗಲೂ ಅನಿಶ್ಚಿತ ಅಂತೇಳಿ ಹೇಳ್ತಾರ ಅವರು. ನಿಸರ್ಗದ ಈ ಪ್ರಹಾರಕ್ಕ ಜಾತಿ, ವರ್ಗ, ಕುಲ ಅನ್ನೋದು ಐತೇನೋ ಅಂತ ಕೇಳ್ತಾರ ಅವರು. ಹಿಂಗಿರುವಾಗ ಬಡವರ ಬದುಕನ್ನ ಹೀಯಾಳಿಸೋದು ಅನರ್ಥಕಾರಿ ಅಲ್ಲವೇನೋ ಅಂತ ಕೇಳ್ತಾರೆ. ಬಡವರು ಅನ್ನುವಾಗ ಶರೀಫರು ಮತ್ತೊಂದು ಅರ್ಥವನ್ನ ಇಲ್ಲಿ ಸೇರಿಸಿಟ್ಟಾರ. ಭಾರತದೊಳಗ ಜಾತಿ ಮತ್ತು ವರ್ಗ, ಕುಲ ಇವು ಒಂದನ್ನೊಂದು ಹೆಣೆದುಕೊಂಡು ನಿಂತಾವ. ಬಡವರು ಅಂದ್ರ ಆರ್ಥಿಕವಾಗಿ ಹಿಂದುಳಿದವರು ಅಷ್ಟ ಅಲ್ಲ, ಸಾಮಾಜಿಕವಾಗಿಯೂ ಹಿಂದುಳಿದವರು, ಕೆಳವರ್ಗದವರು ಅಂತ ನಾವೇನು ಕರಿತೇವಿ ಅವರು. ಈ ಪದ್ಯದ ಮೊದಲನೇ ನುಡಿಯೊಳಗೆ ಬರುವಂಥ ಜಾತಿಗಳು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮೇಲ್ವರ್ಗಕ್ಕೆ ಸೇರಿಕೊಂಡಂಥವುಗಳು. ಎರಡನೇ ನುಡಿಯೊಳಗೆ ಕೆಳವರ್ಗಕ್ಕೆ ಸೇರಿದಂಥವು. ಆದ್ದರಿಂದ ಬಡವರನ್ನ ಹೀಯಾಳಿಸಬ್ಯಾಡ್ರಿ ಅಂತೇಳಿ ಹೇಳುವಾಗ ಶರೀಫರು ಜಾತಿ ಮತ್ತು ವರ್ಗ ಎರಡನ್ನೂ ಸೂಚಿಸ್ತಾರ. ಕೆಲವರು ವೈದಿಕರ ಸಂಪ್ರದಾಯ, ಆಚಾರ ವಿಚಾರಗಳಿಗೆ ಮಾರು ಹೋಗಿ ನಾವು ದೊಡ್ಡವರು ಅನ್ನೋ ಭಾವಕ್ಕ ಬಂದ್ಬಿಟ್ರು. ಆದ್ರೆ ಬಸವಣ್ಣನವರ ಕಾಲದೊಳಗ ಇವರೆಲ್ಲರೂ ದಲಿತರೇ ಆಗಿದ್ರು, ಕೆಳವರ್ಗದವರೇ ಆಗಿದ್ರು ಅನ್ನೋದನ್ನ ಕೆಲವೊಂದು ಸಲಿ ಕೆಲವರು ಮಾತ್ರ ಮರ್ತು ನಿಂತು ಬಿಡ್ತಾರ. ಸಮಾಜದ ವ್ಯವಸ್ಥೆ ಉಳ್ಳವರಿಗೆ ಬೆಳದಿಂಗಳಾದಾಗ ಇಲ್ಲದವರಿಗೆ ಕತ್ತಲೆಯ ಬಾವಿ ಆಗೈತಿ. ಆದ್ರಿಂದ ಆ ವರ್ಗದವರನ್ನ ಅಳಿಯೋದು, ಹೀಯಾಳಿಸೋದು ಸಣ್ಣತನ ಅನ್ನೋದು ಶರೀಫರ ಅಭಿಪ್ರಾಯ. ಜಾತಿ ಮತ್ತು ವರ್ಗದ ಏಕತೆಯನ್ನ ಮತ್ತೆ ಮುಂದುವರಿಸಿ ಶರೀಫರು ಹಸಿದವನೇ ಹೊಲೆಯ, ಸುಸ್ತಾದವನೇ ಚಾಂಡಾಲ ಅಂತಾರ. ಈ ಸಾಲಿನಿಂದ ಹೊಲಸು ತಿನ್ನುವವನೇ ಒಲೆಯ ಅನ್ನುವಂಥ ಬಸವಣ್ಣನವರ ಸಾಲು ನೆನಪಿಗೆ ಬರ್ತದೆ. ಶರೀಫರು ಇಲ್ಲಿ ಸಮಾಜದ ವ್ಯವಸ್ಥೆಯ ಆಧಾರದ ಮೇಲೆ ಅನುಭವ ಸಾರವನ್ನ ಹೇಳ್ತಾ ಹೋಗ್ತಾರ. ಈ ಪ್ರಸಂಗದೊಳಗ ಯುರೋಪಿನ ಆಧುನಿಕ ಸಮತಾವಾದಿ ಮಾರ್ಕ್ಸ್ನ ವಿಚಾರಗಳು ಶರೀಫರ ವಿಚಾರಗಳಿಗೆ ಹೋಲಿಕೆ ಬರ್ತಾವೆ. ಕೆಳವರ್ಗದವರ ಇಂತಹ ಸ್ಥಿತಿಗೆ ಕಾರಣರಾದ ಮೇಲುವರ್ಗದ ತತ್ವವಾದಗಳನ್ನ ಶರೀಫರು ಬಾಯೊಳಗ ಬೆಲ್ಲ, ಎದೆಯೊಳಗ ಕತ್ತರಿ ಅಂತೇಳಿ ಗುರುತಿಸ್ತಾರ. ಇಂಥ ಜಾತಿಗಳ ಸವಾಸ ಬಿಡೋದ ಚಲೋ ಅಂತೇಳಿ ಶರೀಫರು ಹೇಳ್ತಾರ. ಈ ಪದ್ಯದ ಮೊದಲ ಸಾಲಿನೊಳಗೆ ಬರುವಂಥ ಭಿನ್ನ ಭೇದವ ಮಾಡಬೇಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ ಅನ್ನುವಂಥ ಈ ಸಾಲುಗಳು ಮನುಷ್ಯರೊಳಗಿರುವಂಥ ಭೇದ ಬುದ್ಧಿ ಹೀನಕರವಾಗ್ಯದ. ಈ ಪದ್ಯದ ಮೊದಲು ಸಾಲಿನ್ಯಾಗ ಬರುವಂಥ ಭಿನ್ನ ಭೇದವ ಮಾಡಬೇಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ ಅನ್ನುವಂಥ ಸಾಲು ಏನೈತಲ್ಲ, ಮನುಷ್ಯರೊಳಗಿರುವಂಥ ಭೇದ ಬುದ್ಧಿ ಹೀನಕರವಾಗೈತಿ. ಮತ್ತು ಆಮೇಲೆ ಎಲ್ಲರೂ ಒಂದ ಅನ್ನುವಂಥ ವಿಚಾರ ಉನ್ನತ ವಿಚಾರ ಆಗೈತಿ ಅಂತೇಳಿ ತಿಳಿ ಹೇಳ್ತದ. ಶಿಶುನಾಳ ಶರೀಫ್ ಸಾಹೇಬ್ರ ಈ ಪದ್ಯ ನಿಜವಾಗ್ಲೂ ಭಿನ್ನವಾಗ್ಯದ ಅಂತೇಳಿ ತೋರ್ತದ. ಜಾತಿ ಮತ್ತು ಬಡತನ ಇವು ಒಂದಕ್ಕೊಂದು ಪೂರಕವಾಗಿರುವಂಥ ಪದಗಳು ಅಂತ ತಿಳಿದು ಬರ್ತದ. ಜಾತಿ ಮತ್ತು ಬಡತನ ಇವು ಒಂದಕ್ಕೊಂದು ಪೂರಕವಾದ ಪದಗಳು. ಮೇಲ್ವರ್ಗದವರು ನೀಡುವಂಥ ನೀತಿ ಪಾಠಗಳು ಕೊಳಚೆ ಪ್ರದೇಶದಾಗ ವಾಸಿಸುವವರಿಗೆ ಕತ್ತರಿ ಇಟ್ಟಂಗ ಸರಿ ಆಗ್ತದ. Da Ra Bendre ಅವರು ಬರೆದಂಥ ಕರಿಮರಿ ನಾಯಿ ಕವನದೊಳಗ ಬೆಚ್ಚನ ಮನೆಯ ಹೊಚ್ಚಲದೊಳಗ ಭಟ್ಟರು ನಿಂತರು ಹಣಕುತ ಹೊರಗ ಅನ್ನುವಂಥ ಸಾಲುಗಳು ನೆನಪು ಮಾಡಿಕೊಳ್ಳಬಹುದು ನಾವು. ಇನ್ನೊಂದು ಕೊನೆಗೆ ಏನು ಹೇಳ್ಬೇಕು ಅಂತಂದ್ರೆ, ಶರೀಫರ ಪದ್ಯ ಇದು ಅಂತೇಳಿ ಹೇ- ಹೇಳೋದ್ರಾಗ ಒಂದು ಕನ್ಫ್ಯೂಷನ್ ಬರ್ತದ. ಶರೀಫರ ಪದ್ಯದೊಳಗ ಶಿಶುನಾಳಧೀಶ ಅನ್ನೋ ಅಂತ ಅಂಕಿತ ಬರ್ತದ. ಆದ್ರೆ ಇಲ್ಲಿ ಮೈಲಾರಲಿಂಗ ಅನ್ನೋ ಅಂತ ಸಂಬೋಧನೆ ಐತಿ, ಹೆಸರೈತಿ. ಅದಷ್ಟ ಅಲ್ಲದ ಕವನದ ವಿಷಯ ಮತ್ತು ರಚನೆ ಅವರ ಇತರ ಕವನಗಳಿಗಿಂತ ಭಿನ್ನ ಆಗಿದ್ದು ಎದ್ದು ಕಾಣ್ತದ. ಆದರೂ ಸಹ ಇದು ಅವರ ಹೆಸರಿನೊಳಗ ನಿಜದನಿಯೊಳಗ ಅಡಕವಾಗೈತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.